ನಾನು ಪುಗ್ಗೆರ ಪೊನ್ನಪ್ಪ, ಬೈತೂರು ದೇವಸ್ಥಾನದ ತಕ್ಕರು. ನಮ್ಮ ಹಬ್ಬವು ಪ್ರತಿ ವರ್ಷ ಡಿಸೆಂಬರ್ 30ರಂದು ಕೋಮರ್ತಚ್ಚನು ಪೆಗ್ಗಳಕ್ಕೆ ಬಂದು ಇಡೀ ಕೊಡಗಿನಲ್ಲಿ 9 ದಿವಸ ಎಲ್ಲ ದೇವಸ್ಥಾನ, ಐನ ಮನೆಗೆ ಹೋಗಿ ನಮ್ಮ ಹಬ್ಬವನ್ನು ಎಲ್ಲರಿಗೂ ಇದು ಮಾಡಿ, ಅಲ್ಲಿ ಎಲ್ಲರಿಗೂ ಆಶೀರ್ವಾದ ಕೊಟ್ಟು, ಲಾಸ್ಟಿಗೆ ಓಂಕಾರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ 10ನೇ ತಾರೀಕಿಗೆ ಅವರು ಮರಳಿ ದೇವಸ್ಥಾನಕ್ಕೆ ಬರ್ತಾರೆ. ಇದೇ 22ರಂದು ನಮ್ಮ ಪುಗ್ಗೆರ ಮನೆಯಿಂದ ಎತ್ತು ಹೋರಾಟ ಹೊರಟು 22ಕ್ಕೆ ಇಲ್ಲಿ ಅದು ಪ್ರದಕ್ಷಿಣೆ ಬಂದು, ಮೂರು ಸುತ್ತು ಪ್ರದಕ್ಷಿಣೆ ಬಂದು ಮೂಲೆ ಭಂಡಾರದಲ್ಲಿ ಅಕ್ಕಿ ಸುರಿದು ಅದು ಅಳೆಯುವ ಪದ್ಧತಿ ಪರಂಪರೆಯಾಗಿ ಆದಿಕಾಲದಿಂದ ಬಂದಿದೆ. ಅದೇ ಮಾದರಿ ಇವತ್ತು ನಾಡಿನ ಎತ್ತು ಹೋರಾಟ ಮೂರು ಸುತ್ತು ಪ್ರದಕ್ಷಿಣೆ ಬಂದು ಅಕ್ಕಿ ಅಳೆಯುವುದು. ಅದು ಮುಗಿದ ಮೇಲೆ ಇವತ್ತು ಸಾಯಂಕಾಲ ಬೇಟೆ ಕುರುಮ ದೇವಸ್ಥಾನದಲ್ಲಿ 3000 ತೆಂಗಿನಕಾಯಿ ಒಡೆಯೋದು. ಈ ವರ್ಷ ಅದು 3 ವರ್ಷ ಕಳೆದ ಮೇಲೆ 12,000 ಒಡೆಯುವುದು, ಅದು ಪದ್ಧತಿಯಾಗಿದೆ. ಈ ವರ್ಷ ಮಾತ್ರ ಅದನ್ನು ನಾವು ನವೀಕರಣ ಮಾಡಿದ್ದಕ್ಕೆ 3000 ಒಡೆಯುವುದು. ಅಲ್ಲಿಂದ ರಾತ್ರಿ 8:30 ಗಂಟೆಗೆ ಪುಗ್ಗೆರ ಫ್ಯಾಮಿಲಿದು ಪೂಜೆ. ನಾಳೆ ಬೆಳಗ್ಗೆ ಕೊಡಗಿನಿಂದ ಬಂದ ಭಕ್ತರು ಎಲ್ಲರೂ ಪೂಜೆ ಮಾಡಿಸಿ, ಅಲ್ಲಿಂದ 11 ಗಂಟೆಗೆ ಮೈಸೂರು ಕೊಡವ ಸಮಾಜದವರು ಬುಡಕಾಟಕ್ಕೆ ಅವರು ಹೇಳಿದ್ದಾರೆ. ಆ ರೀತಿ ಅಲ್ಲಿಯೇ ದೇವಸ್ಥಾನದಲ್ಲಿ ನೃತ್ಯ ಮಾಡಿ, ಅಲ್ಲಿಂದ 2:30 ಗಂಟೆಗೆ ದೇವರು ಹೊರಗೆ ಬರುವುದು. ಆನೆ ಅಂಬಾರಿಯಾಗಿ 2:30ರಿಂದ 5 ಗಂಟೆವರೆಗೆ ಏಳು ಸುತ್ತು ಪ್ರದಕ್ಷಿಣೆ ಬಂದು ದೇವರ ದರ್ಶನ ಮತ್ತು ಕೈ ಭಂಡಾರ ಇದೆಲ್ಲ ಮಾಡೋದು. ಅದು ಕಳೆದ ಮೇಲೆ ಮಾರನೇ ದಿವಸ ಕೊಡಗಿನ ಎಲ್ಲ ದೇವರು ಬರುವಂಥ ತಿರುಳಕಾರರು ಅಂತ ಹೇಳ್ತೀವಿ ನಾವು, ಅವರು ಬೈತೂರಪ್ಪನ ಆಶೀರ್ವಾದ ತೆಗೆಯೋಕ್ಕೆ ಬೆಳಗ್ಗೆ 9:30ಗೆ ಸ್ನಾನಕ್ಕೆ ಹೋಗಿ ಅಲ್ಲಿಂದ ಬಂದು ತಿರುವಾಯುಧ ಕೋಮರತಚ್ಚ ಈಶ್ವರನ ಆಶೀರ್ವಾದ ಪಡೆದು ಎಲ್ಲರಿಗೂ ಅನುವಾದ ಕೊಡುತ್ತಾರೆ. ಇಷ್ಟು ಈ ಹಬ್ಬದ.
ನಾನು ಅಮ್ಮನಕೊಟ್ಟಂಡ ಕಿರಣ್ ಸುಬ್ರಹ್ಮಣ್ಯ ಅಂತ. ನಾನು ಈ ಪುಗ್ಗೆರ ಪೊನ್ನಪ್ಪನವರು ನಮ್ಮ ತುಂಬ ಹಿರಿಯರಾಗಿ ವಯಸ್ಸಾದ್ದರಿಂದ ಅವರಿಗೆ ಸಪೋರ್ಟಿವ್ ಆಗಿ ನಿಂತು ನಾನು, ನಮ್ಮ ಕನ್ವೀನರ್ ಚಾನಂದ ಶಿವಕುಮಾರ್ ಅವರು ಸೇರಿ ನಮ್ಮದೊಂದು ಬೈತೂರು ಭಕ್ತ ಜನ ಸಂಘ ಅಂತ ಹೇಳಿ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ನಾವೊಂದು ಮೇನ್ ಉದ್ದೇಶ ಕೊಡಗಿನಿಂದ ಬರುವ ಎಲ್ಲ ಭಕ್ತಾದಿಗಳಿಗೂ ಅವರಿಗೆ ಬೇಕಾಗುವ ಸವಲತ್ತು ಏನೆಲ್ಲ ಕೇಳ್ತಾರೆ, ಅವರಿಗೆ ಬಂದ ತೊಂದರೆಗಳನ್ನು ನಾವು ಅದನ್ನು ಸರಿಪಡಿಸಿಕೊಂಡು, ಅವರಿಗೆ ಬೆಳಗಿನ ಕಾಫಿ ನಾವು ಇಲ್ಲೇ, ಬೆಳಗಿನ ನಾಷ್ಟ, ಬ್ರೇಕ್ಫಾಸ್ಟ್ ಅದನ್ನು ನಾವು ಇಲ್ಲಿ ಕೊಡುವ ಇದೆಲ್ಲ ಮಾಡಿದ್ದೀವಿ. ಇದಕ್ಕೆಲ್ಲದಕ್ಕೂ ನಾವು ನಮ್ಮ ಬೈತೂರಪ್ಪ ಭಕ್ತ ಜನ ಸಂಘದ ಕಚೇರಿ ವಿರಾಜಪೇಟೆಯ ಅತ್ರೆ ಆಸ್ಪತ್ರೆಯ ಎದುರಿಗಿರುವ ಗಣಪ ಟ್ರೇಡರ್ಸಲ್ಲಿ ಇಟ್ಟುಕೊಂಡು ಅಲ್ಲಿ ಧನದ ಸಹಾಯ, ತರಕಾರಿ, ತೆಂಗಿನಕಾಯಿ ಎಲ್ಲ ಡೊನೇಷನ್ ಆಗಿ ತಗೊಂಡು ಅದನ್ನು ನಾವು ತಂದು ಇಲ್ಲಿಗೆ ಹಾಕಿ ನಾವು ಇಲ್ಲಿ ಬಂದವರಿಗೆ ಬೆಳಿಗ್ಗೆಯಿಂದ ಒಂದು 10 ಗಂಟೆವರೆಗೆ ನಾವು ಇದು ಕೊಡ್ತೀವಿ, ಎಂಥದ್ದು ಬ್ರೇಕ್ಫಾಸ್ಟ್ ಕೊಡ್ತೀವಿ. ನಂತರ ಸಾಯಂಕಾಲಕ್ಕೆ ಬಂದವರಿಗೆ ಒಂದು ಸಣ್ಣ ತಿಂಡಿ, ಒಂದು ಕಾಫಿಯಾಗಿ ಕೊಡುವಂಥ ತೀರ್ಮಾನ ಮಾಡಿಕೊಂಡು ನಮ್ಮ ಸಂಘದ ಉದ್ದೇಶ ಬಂದು ಕೊಡಗಿನಿಂದ ಬಂದ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಸಹಾಯ ಹಸ್ತ ಕೊಡುವ ಹಾಗೆ ನಾವು ಮಾಡಿಕೊಂಡಿದ್ದೀವಿ. ಏನು ತೊಂದರೆ ಇದ್ದರೂ ನಮ್ಮನ್ನು ಕೇಳಿದ್ರೆ ನಾವು ಅಲ್ಲಿ ಸ್ಪಂದಿಸಿ ಇದು ಮಾಡ್ತೀವಿ. ಮತ್ತು ದೇವಸ್ಥಾನದಲ್ಲಿ ಏನು ಅಭಿವೃದ್ಧಿಯ ಕಾರ್ಯ ಇದೆ ಅದಕ್ಕೆ ಧನ ಸಹಾಯವಾಗಿ ನಾವು ಇದು ಮಾಡ್ತಾಯಿದ್ದೀವಿ, ಅದನ್ನು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಅದರಿಂದ ಈಗ ಕಳೆದ ವರ್ಷ ಗ್ಯಾಲರಿ ಅಂತ ಮಾಡಿದ್ದೀವಿ, ಸ್ನಾನ ಮಾಡಲಿಕ್ಕೆ ಹೋಗೋ ದಾರಿಗೆ ಇದು ಹಾಕಿದ್ದೀವಿ, ಈ ಇಂಟರ್ಲಾಕ್ ಹಾಕಿ ಅದನ್ನು ಚೆಂದ ಮಾಡಿದ್ದೀವಿ. ಈ ವರ್ಷಕ್ಕೆ ಬೇಟೆ ಕುರ್ಮನಲ್ಲಿಗೆ ಎಷ್ಟು 500 ದೀಪ ಕಚ್ಚಲಿಕ್ಕೆಲ್ಲ ಮಾಡಿ ಅದನ್ನು ರಿನೋವೇಟ್ ಮಾಡಿದ್ದೀವಿ. ಇನ್ನೂ ಸುಮಾರು ಕಾರ್ಯಗಳು ಬಾಕಿ ಇದೆ. ಅದಕ್ಕೂ ದಾನ ಸಹಾಯವನ್ನು ನಾವು ಬಯಸ್ತೇವೆ. ಮತ್ತು ಇಲ್ಲಿ ಬೈತೂರು ಭಕ್ತ ಸಂಘ, ಬೈತೂರು ಕೊಡಗು ಭವನ ಅಂತಿದೆ. ಭವನದಲ್ಲಿ ಕೊಡಗಿನಿಂದ ಬಂದು ರಾತ್ರಿ ತಂಗಲಿಕ್ಕಿರುವ ದಾರಿ ಇದು ಸಹಾಯ ಮಾಡ್ತೀವಿ. ಯಾರು ಬೇಕಾದ್ರೂ ಬಂದು ಇರ್ಬೋದು. ಕೊಡಗಿನಿಂದ ಬಂದವರು ಯಾರು ಬೇಕಾದ್ರೂ ಬಂದು ಇರ್ಬೋದು. ಅವರಿಗೆ ಚಾಪೆ ಕೊಡ್ತೀವಿ, ಬೆಳಿಗ್ಗೆ ನಾಷ್ಟವು ನಾವೇ ಕೊಡ್ತೀವಿ. ಇದು ನಮ್ಮ ಉದ್ದೇಶ, ನಮ್ಮ ಭಕ್ತ ಜನ ಸಂಘದ್ದು. ಎಲ್ಲರೂ ಇದಕ್ಕೆ ಸಹಕರಿಸಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾನು ಚೆಪ್ಪುಡ್ರ ಎಂ ಪೊನ್ನಪ್ಪ, ಮತ್ತೂರು ಪೊನ್ನಂಪೇಟೆ ಟೌನ್. ನಾನು ಅಲ್ಲಿ ವಾಸ. ನಂಗೆ 30 ಕಾಲಕ್ಕೆ ಬಯ್ಯ ಇಲ್ಲಿ ಒಂದು ಪ್ರಶ್ನೆ ಅಡಿಚಿಡ್ತು. ಪ್ರಶ್ನೆ ಅಡಿಚಿಡುವಪ್ಪಾಗ ಅಲ್ಲಿ ಬೋಟೆಗಾರನಲ್ಲಿ ದೇವಸ್ಥಾನ ಎಲ್ಲ ಬುದ್ಧಿತ್ತು ನಾಶ ಆಗಿಬಿಟ್ಟು. ಅಲ್ಲಿ ஒரு ಕಡ್ತಲ್ರ ತುಂಡು, ஒரு ತೆಂಗೆ ಒಡಪ ಕಲ್ಲು ಮಾತ್ರ ಬಾಕಿ ಇದೆ. ಅಲ್ಲಿ ಪ್ರಶ್ನೆಯಲ್ಲಿ ಆ ದೇವಸ್ಥಾನ ಇದಾಚೆಗೆ ಇಲ್ಲಿ ಅಭಿವೃದ್ಧಿ ಆಪೋದಾಚಿ. ಅಲ್ಲಿಯ ನಾನು ಬೋಟೆಗಾರಂಡ ಸ್ಥಾನ ನಲ್ಲೂರು ಉಂಡು. ಅಲ್ಲಿಗೆ ಪೋಯಿ ತಾರೀಕು ಕೊಡ್ಪಂಜಿ ಅಲ್ಲಿಂದ ஒரு ಚೆನ್ನ ದುಡ್ಡು ಅಲ್ಲಿಂದ ಅಲ್ಲಿ ತಕ್ಕಂಡ ಕೈಲಿ ಅಂಡ ಅಣ್ಣನ ಕೈಲಿ ಎಲ್ಲ ದುಡ್ಡು ಕಲೆಕ್ಟ್ ಮಾಡೋಂಜಿ ಇಲ್ಲಿ ಬೇಟೆ ಗೌರ್ಮೆಂಟ್ ಸ್ಥಾನಕ್ಕೆ ಗೌರ್ಮೆಂಟಿಂದ ಇಲ್ಲಿ ಹತ್ರ ಗೌರ್ಮೆಂಟ್ 10,000 ರೂಪಾಯಿ ದುಡ್ಡು ಕಟ್ಟಿದ್ದು. ಅಂದನೆ ಅಲ್ಲಿ ಒಂದು ಚೆರಿಯ ದೇವಸ್ಥಾನ ಕಟ್ಟುವಂಜಿ ನಂಗೆ ಉದ್ಘಾಟನೆ ಮಾಡಿಸಿ ಮಾಡಿದ್ದು. 30ನೇ ಕಾಲത്തിൽ ನಂಗೆ ಪುನಃ ಅಲ್ಲಿ 12,000 ತಂಗಿ ಒಡಪತ್ತವರು.
ಇದನ್ನ ಮಾಡೋಂಜಿ ಅಪ್ಪತ್ತು ಕಾಲ 12,000 ತಂಗೆ ಹೊಡ್ತತ್ತು. ಅಲ್ಲಿ ಇಕ್ಕ ಕೈಂಜ ನಮ್ಮೇಲೆ ಅಲ್ಲಿ ஒரு ಸೌಕರ್ಯ ಅಂತಿಲ್ಲ, ಸುತ್ತ ಜಾಗ ಕಮ್ಮಿ ಇದ್ದತ್ತು. ಚೆನ್ನ ಜಾಗತನ ವಿಶಾಲ ಆಯ್ತು ಬುಡ್ತೊಂಜಿ ಅದನ್ನು ನೀಕ ಪಣಿ ಮಾಡಿತ್ತು. ಅದನ್ನು ಪ್ಯಾರಪೆಟ್ರೋಲ್ ಕಟ್ಟೊಂಜಿ ಪ್ಯಾರಪೆಟ್ರೋಲ್ ಕೂಡ ಜನ ಅಳ್ತಿತ್ತು. ಪೂಜೆನ ನೋಟೋನಕ್ಕೆ ಏರ್ಪಾಡು ಮಾಡೋಂಜಿ ಅಲ್ಲಿ ದಂಡು ಗೇಟ್ ಆಯ್ತು. ಇಕ್ಕ ಇದು ಮಾಡಿತ್ತು. ಅಲ್ಲಿ ಅನ್ವಯಿಟ ಒಂದು ಒಚ್ಚೋಡಿ ಸ್ಟ್ಯಾಂಡ್ ಮಾಡಿತ್ತು. ದೇವಸ್ಥಾನದ ಸುತ್ತ ತೂಕಿತ್ತು. ಇನ್ನು ಅದು 13ನೇ ತಾರೀಕು ಉದ್ಘಾಟನೆ ಆಯಿತು. ಇಂದು ಇಕ್ಕ ಬೈಟೆಕ್ ಅಲ್ಲಿ ನಲ್ಲೂರು ಜನ ಒಪ್ಪ ಅದೇ ಸ್ಥಾನದಿಂದ ಊರಲ್ಲಿ ಎರಡು ಸ್ಥಾನ ಉಂಟು. ಅಲ್ಲಿ ಜನ ಎಲ್ಲ ಬಂತು ಕೂಡು. ಈ ತಂಗಿ ಒಡಪ ಕಾರ್ಬಾರ ಬೈಟೂರು 12 ಗಂಟೆ ನೇರಕ್ಕೆ ಶುವ. ಅಲ್ಲಿಂದ ಜನ ಇಪ್ಪ ಇಪ್ಪ ಪೋಪ ಪೋಪ. ನಾಳೆ ಬಲ್ಯ ನಮ್ಮೆ ದೇವ ಆನೆ ಅಂಬಾರಿ ಆಯ್ತು ಪೊರ್ಮೆ ಪೈಜಿ ಭಂಡಾರ ಇಡೋದು. ಅಲ್ಲಿ ಬೈಟ್ ಕಾಯ್ಚಿ ಇರ್ತವಪ್ಪ ಅಂತ ಇದಿಪ್ಪ. ಅದು ಭಾರಿ ಜೋರಲ್ಲಿ ಚಕ್ಕೆ ಜನ ಕೂಡ ಸುಮಾರು 1000ಕ್ಕಿಂತ ಜಾಸ್ತಿ ತಳಗಕ್ಕೆ ಬಳಿ ಬಪ್ಪ. ಇನ್ನೇ ನಾಳೆ ತರುವ ನಮ್ಮೆ ಕೈಯ. ಇನ್ನು ಮತ್ತೆ ಅಂತ ಕೊಡಗಿಂದ ಬಂದ ಎಲ್ಲ ತಿರಳಕಾರ ஒரு 9 ಗಂಟೆ ನೇರಕ್ಕೆ ಅಲ್ಲಿ ಪೂಜೆ ಅಪ್ಪಗ ಅಪ್ಪಗ ಕುಳಿಚಿತ್ತು ಬಪ್ಪಂಜಿ ತಿರಳ ಬಪ್ಪಂಜಿ ದೇವಡ ಕೋರ್ತಚ್ಚಂಡ ಅನುವಾದ ಇರಪ್ಪ. ಅಲ್ಲಿಂದ ಮಧ್ಯಾಹ್ನಕ್ಕೆ ಪಾಯಸ ಊಟ ಆಯ್ತು. ಅಂದನೆ ಜನ ಎಲ್ಲ ಇಲ್ಲಿಂದ ಊರಿಗೆ ಹೋಯ್ತು. ಇನ್ನು ಅಲ್ಲಿ ದೇವ ನಿಪ್ಪು ನಿಂದಿತ್ತು. ಅಲ್ಲಿ ದೇವ ಜನಕ್ಕೆ ಅಂಡ ಊರಲ್ಲಿ ನಾಡಿನ ಉಳ್ಳಂಥ ಜನಕ್ಕೆ ಆಶೀರ್ವಾದ ಮಾಡುವಂಥ ಪದ್ಧತಿ.
ನಮಸ್ಕಾರ, ನಾನು ಪುಲಿಯಂಡ ರೋಷನ್ ಕಾಳಪ್ಪ ಅಂದಂಗೆ. ನಾನಿಕ್ಕ ನಂಗೆ ಶ್ರೀ ಆದಿ ಬೈತೂರಪ್ಪ ಭಕ್ತ ಜನ ಸಂಘತ್ರ ಸಹಕಾರ್ಯದರ್ಶಿ ಆಯ್ತು. ನಾನು ಈ ದೇವಸ್ಥಾನಕ್ಕೆ ಇರೋದು ಕಾಲದಿಂದ ಬಂದನುಳ್ಳು. ನಂಗೆ ಬಂದು ಕಾಲ ಕಾಲನೂ ನಂಗೆ ಇಲ್ಲಿ ಸೇವೆ ಎಲ್ಲ ಮಾಡುವ. ಇಕ್ಕ ಈ ಉಳ ಸಂಘತ್ರ ವ್ಯವಸ್ಥೆ ಎಲ್ಲ ನೋಡ್ಸಂಗೆ ಭಾರಿ ಚಾಯಿಂಡು, ಭಾರಿ ಇಂಪ್ರೂವ್ಮೆಂಟ್ಸ್ ಆಯ್ತು. ಅವ್ರು ಒಂದರೆ ಕಾಲದಿಂದ ನಂಗೆ ಕಾಂಗತಂತದೆ. ನಾನು ಇರೋದು ಕಾಲದಿಂದ ಕಂಡಿಲ್ಲ ಆ ಥರ ಇಂಪ್ರೂವ್ಮೆಂಟ್ಸ್ ಆಯಿತು. ಅದಕ್ಕೆ ನಾನು ಎಂತ ಮನವಿ ಮಾಡೋ ಅನ್ಸಂಗೆ ಕೊಡಗ್ರ ಬಾ ಜನ ಎಂತ ಅನ್ಸಂಗೆ ನಂಗಡ ಈ ಭಕ್ತ ಜನ ಸಂಘ ಅಂತ ಉಂಡು ನಂಗಳ ಕಾಂಟ್ಯಾಕ್ಟ್ ಮಾಡಿತ್ತು. ನಿಂಗೆ ನಂಗಕ್ಕೆ ಧನ ಸಹಾಯ ತಾತಂಗೆ ನಂಗೆ ಈ ದೇವಸ್ಥಾನತನ ಇನ್ನೂರು ಅಂಜಿ ಕಾಲದಲ್ಲಿ ಅದು ಎಂತ ಪಳೆಯ ಬೈತೂರು ಎಂತ ಎಂತ ಪುದಿಯ ಬೈತೂರು ಎಂತ ಎಂತ ಮಾಡಿದಪ್ಪ ಅಂತ ಆಶ್ವಾಸನೆ ನಂಗೆ ಎಲ್ಲರೂ ತಪ್ಪ. ಏನಂತ ಈಗ ನಿಂಗೆ ನೋಟಲ್ ಅವ್ರು ಪಳೆ ಗೊಪ್ಪ ಬಟ್ಟೆ ಆಡು ವೇಟಕೂರು ಮನ್ರದ ಆಡು ಇಲ್ಲಿ ಈಗ ನಂಗೆ ಕೊಡಗು ಭವನ್ ಹತ್ರ ಪುನಃ ಅದು ಎಕ್ಸ್ಟೆಂಡಲ್ಲಿ ಆಯ್ತಿದ್ದತ್ಲು. ಅದನ್ನು ನಿಂಗೆ ನೋಟಲು ಇಲ್ಲಿ ಬಂದ ಇಂಕ ಇಪ್ಪಂತ ವ್ಯವಸ್ಥೆ ಬ್ರೇಕ್ಫಾಸ್ಟ್ ಪಿಡ್ಚಕ ಇಂಗಳ ನೋಟಿ ಅಂತ ವ್ಯವಸ್ಥೆ ಇದು ನಂಗಕ್ಕೆ ಇಕ್ಕ ಅವರು ದಂಡು ಕಾಲದಿಂದ ಇದು ಆಯಿಂಡಳು ಜನಗಳು ಹೊಚ್ಚಿಗೆ ನಂಗೆ ಮಾಣ ಸೇವೆನ ಹೊಗಳೇನುಂಡು. ನಂಗಡ ಮೇಲೆ ನಂಬಿಕೆ ಇಟ್ಟಿತ್ತು ನಂಗಳ ಮಿಂಜಕ್ಕೆ ಕೊಂಡೋಪನಕ್ಕೆ ನಿಂಗೆ ಮಾಡಿ ತರುಂಡು. ಎಂಥ ಸಹಾಯ ಉಂಡಿಗೆ ನಿಂಗೆ ನಂಗಡ ಸಂಘತನ ಕಾಂಟ್ಯಾಕ್ಟ್ ಮಾಡಿತ್ತು ನಿಂಗೆ ಅಭಿವೃದ್ಧಿ ಮಾಡೋಕೆ ಸಹಾಯ ತಾರಿಂದ ನಾನು ನಿಂಗಳ ಕೊಡ್ತೇನೆ. Thank you.
ನಾನು ಚಿಟ್ಟೋಳಿರ ಶರತ್ ಸೋಮಣ್ಣ. ನಾವು ವಿರಾಜಪೇಟೆ ಗಣಪತಿ ದೇವಸ್ಥಾನದಿಂದ ಬೈತೂರು ದೇವಸ್ಥಾನಕ್ಕೆ 3 ವರ್ಷದಿಂದ ಪಾದಯಾತ್ರೆ ಮೂಲಕ ಆಗಮಿಸುತ್ತಿದ್ದೇವೆ. ಅದೇ ಪ್ರಕಾರ ಈ ವರ್ಷವೂ ಕೂಡ ವಿರಾಜಪೇಟೆಯಿಂದ ಬೆಳಗ್ಗೆ 5:30 ಗಂಟೆಗೆ ನಮ್ಮ ಪಾದಯಾತ್ರೆಯನ್ನು ಶುರು ಮಾಡಿ ವಿರಾಜಪೇಟೆ, ಪೆರಂಬಾಡಿ, ಮಾಕುಟ್ಟ, ಮಾಕುಟ್ಟ, ಬಳ್ಳಿತೋಡು ಮುಖಾಂತರ ನಾವು ಬೈತೂರು ದೇವಸ್ಥಾನಕ್ಕೆ ತಲುಪಿದ್ದೇವೆ. ಬೆಳಿಗ್ಗೆ ವಿರಾಜಪೇಟೆಯಿಂದ 5:30 ಗಂಟೆ ಹೊರಟ ನಾವು ಮಧ್ಯಾಹ್ನ 1:44ಕ್ಕೆ ಬೈತೂರು ದೇವಸ್ಥಾನವನ್ನು ತಲುಪಿರುತ್ತೇವೆ. ನಾವು ಇದೇ ಪ್ರಕಾರ ವಿರಾಜಪೇಟೆಯಿಂದ ತಲಕಾವೇರಿಗೆ ಕೂಡ ಪಾದಯಾತ್ರೆ ಮೂಲಕ 4 ವರ್ಷದಿಂದ ಚಲಿಸುತ್ತಿದ್ದೇವೆ.
ನಾವು ಹಾಗೂ ಕಾಳಮಂಡ ರಾಬಿನ್ ಉತ್ತಪ್ಪ ಹಾಗೂ ನಾನು ಮುರುವಂಡ ಸಾವನ್ ಸೋಮಣ್ಣ, ಇದೇ ಥರ ನಾವು ಕಳೆದ 4 ವರ್ಷಗಳಿಂದ ಕಾವೇರಿಗೆ ವಿರಾಜಪೇಟೆಯಿಂದ ಪಾದಯಾತ್ರೆ ನಡೆಸಿರುತ್ತೇವೆ. ಅದೇ ಪ್ರಕಾರ ನಾವು ಬೈತೂರಿಗೂ ಬರಬೇಕು ಅಂತ 3 ವರ್ಷ ಹಿಂದೆ ಯೋಚನೆ ಮಾಡಿ, ಅದೇ ಥರ ಇವಾಗ 3 ವರ್ಷದಿಂದ ಸತತವಾಗಿ ಬರ್ತಾ ಇದ್ದೇವೆ. ಈಗ ನಮ್ಮ ಜೊತೆ ಇನ್ನೂ ಬರೋರು ಯಾರಾದರೂ ಇದ್ದರೆ ನಮ್ಮದೇ ಯಾರನ್ನಾದರೂ ಸಂಪರ್ಕಿಸಬಹುದು. ನಾವು ಅವರಿಗೆ
ಕೈ ಜೋಡಿಸ್ತೇವೆ.
ಕೈ ಜೋಡಿಸ್ತೇವೆ.
ಈ ದೇವಸ್ಥಾನಕ್ಕೆ ಆಗಮಿಸಿದ ನಂತರ 3-4 ದಿನ ಇಲ್ಲೇ ಕೊಡಗು ಭವನದಲ್ಲಿ ನಾವು ತಂಗಿದ್ದು, ಇಲ್ಲಿ ನಡೆಯುವ ಎಲ್ಲ ಕೆಲಸ ಕಾರ್ಯದಲ್ಲಿ ಕೂಡ ಕೈ ಜೋಡಿಸುತ್ತೇವೆ.
ಅಲ್ಲ, ತಂಗಿ ಇಡ್ತವ್ರು ಅರ್ಜೆಂಟ್ ಮಾಡತ್ತಿ. ಆಚೆ.